ಒಂದಾನೊಂದು ಕಾಲದಲ್ಲಿ ಕೊಳಗೇರಿ ಎಂಬ ಒಂದು ನಿಶ್ಶಬ್ದ ಸುಂದರ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ರಾಮು ಎನ್ನುವ ಬಡತನದಲ್ಲಿದ್ದರೂ ಸತ್ಯಪ್ರಿಯ, ಪರಿಶ್ರಮಿ ಹುಡುಗನೊಬ್ಬ ವಾಸಿಸುತ್ತಿದ್ದ. ಅವನು ಯಾವ ಕೆಲಸ ಮಾಡಿದರೂ ಮನಸ್ಸು ಇಟ್ಟು ಜನರ ವಿಶ್ವಾಸವನ್ನು ಗಳಿಸಿದ್ದ. ಒಂದು ದಿನ ರಾಮು ಶಾಂತರಾಮನ ಅಂಗಡಿಗೆ ಕಿರಾಣಿ ಸಾಮಾನುಗಳನ್ನ ಕೊಂಡುಕೊಳ್ಳಲು ಬರುತ್ತಾನೆ.
ಏನ್ ಬೇಕಪ್ಪ ರಾಮು?
ಅಣ್ಣ, 2 ಕೆಜಿ ಅಕ್ಕಿ, ಸ್ವಲ್ಪ ಬೇಳೆ ಕೊಡಿ.
ಶಾಂತರಾಮ ಸಾಮಾನುಗಳನ್ನ ಕೊಟ್ಟು ಅಜಾಗರೂಕತೆಯಿಂದ ರಾಮುವಿಗೆ 500 ಹೆಚ್ಚಾಗಿ ಬಾಕಿಯಾಗಿ ಕೊಡುತ್ತಾನೆ. ರಾಮು ಅಂಗಡಿಯಿಂದ ಸಾಮಾನುಗಳನ್ನ ತಗೊಂಡು ಮನೆಗೆ ಬರ್ತಾನೆ. ರಾಮು ಮನೆಯಲ್ಲಿ ಬಂದು ಹಣ ಎಣಿಸಿದಾಗ ಜಾಸ್ತಿ ಬಂದಿರುವುದನ್ನು ಗಮನಿಸುತ್ತಾನೆ. ರಾಮು ಬಡವನಾಗಿದ್ದರೂ ಅವನ ಮನಸ್ಸು ನೀತಿಯ ಮೇಲೆ ನಿಂತಿತ್ತು.
ಈ ಹಣ ನನಗೆ ಸೇರಿದದ್ದು ಅಲ್ಲ, ಇದನ್ನು ಹಿಂದಿರುಗಿಸಲೇಬೇಕು.
ಅವನು ತಡ ಮಾಡದೆ ರಾತ್ರಿ ಸಮಯವೇ ಅಂಗಡಿಗೆ ಹೊರಟನು. ಶಾಂತರಾಮ ಅಂಗಡಿಯನ್ನ ಮುಚ್ಚಲು ಸಿದ್ಧರಾಗಿದ್ದಾನೆ. ಅಲ್ಲಿಗೆ ರಾಮು ಬಂದು ಹೀಗೆ ಹೇಳಿದನು.
ಅಣ್ಣ, ನೀವು ತಪ್ಪಾಗಿ 500 ಹೆಚ್ಚು ಕೊಟ್ಟಿದ್ದೀರಾ, ಇದು ನಿಮ್ಮದು.
ಅಯ್ಯೋ ರಾಮ, ಇಷ್ಟೊಂದು ಹಣವನ್ನು ಹಿಂತಿರುಗಿಸಲು ಯಾರು ಬರ್ತಾರೆ? ನೀನು ತುಂಬಾ ಒಳ್ಳೆಯವನು.
ಇಬ್ಬರ ಮಾತನ್ನು ಕೇಳಿಸಿಕೊಂಡ ಅದೇ ಸಮಯಕ್ಕೆ ಹಳ್ಳಿಯ ಹಿರಿಯ ಗಂಗಾಧರಯ್ಯ ಅಲ್ಲಿ ಬರುತ್ತಾನೆ.
ಶಾಂತರಾಮ, ಈ ಹುಡುಗನ ಹೃದಯದಲ್ಲಿ ಸತ್ಯದ ಬೆಳಕು ಇದೆ. ರಾಮು ಮಗನೇ, ಸತ್ಯವೆಂಬ ಬೀಜವನ್ನು ನೀನು ಹೃದಯದಲ್ಲಿ ಬಿತ್ತಿದ್ರೆ ಅದು ನಾಳೆ ದೊಡ್ಡ ಮರವಾಗುತ್ತದೆ.
ಕಾಲ ಕಳೆದಂತೆ ರಾಮುವಿನ ಈ ಒಂದು ಸತ್ಯದ ಕೃತ್ಯ ಹಳ್ಳಿಯಲ್ಲಿ ಎಲ್ಲರಿಗೂ ಮಾದರಿಯಾಯಿತು. ಎಲ್ಲರೂ ಅವನ ಮೇಲೆ ಹೆಚ್ಚು ವಿಶ್ವಾಸ ಇಟ್ಟು ಕೆಲಸಗಳಿಗೆ ಅವನನ್ನು ಹುಡುಕಿಕೊಂಡು ಬಂದರು. ರಾಮು ತನ್ನ ಪರಿಶ್ರಮ ಮತ್ತು ಸತ್ಯನಿಷ್ಠೆಯಿಂದ ತನ್ನ ಮನೆಗೂ ಜೀವನಕ್ಕೂ ಬೆಳಕನ್ನು ತಂದನು.